ಅದರಲ್ಲಿ ಮೊದಲ ಸುದ್ದಿಯನ್ನ ನೋಡೋದಾದ್ರೆ darshan ವಿಚಾರವಾಗಿ ಇರುವಂತಹ ಸುದ್ದಿ. ಕೊಲೆ ಪ್ರಕರಣದಿಂದ darshan ಬಚಾವ್ ಮಾಡೋದಕ್ಕೆ ಬಹಳ ದೊಡ್ಡ ಸಂಚು ನಡೀತಾ ಇದೆಯಾ ಹಾಗಾದ್ರೆ? ಈ ಅನುಮಾನ ಬರೋದಕ್ಕೂ ಕೂಡ ಕಾರಣ ಇದೆ. ಆ ಕಾರಣ ಏನು ಅಂದ್ರೆ ಈಗ ಆಗಿರುವಂತಹ ಬೆಳವಣಿಗೆ. ಎಸ್ಪಿಪಿ ಬದಲಾವಣೆಗೆ ಸಿಎಂ ಮೇಲೆ ತೀವ್ರ ಒತ್ತಡವನ್ನ ಹಾಕ್ತಾ ಇದ್ದಾರಂತೆ. ಯಾರು ಹಾಗಾದ್ರೆ ಈ ಒತ್ತಡವನ್ನ ಹಾಕ್ತಾ ಇರೋದು? ಸಂಪುಟದ ಸಚಿವರಿಂದಲೇ ಎಸ್ಪಿಪಿ ಬದಲಾವಣೆ ಆಗಬೇಕು ಅಂತ ಪಟ್ಟು ಹಿಡಿದಿದ್ದಾರಂತೆ. ಮೂರು ದಿನಗಳ ಹಿಂದಷ್ಟೇ ಪ್ರಸನ್ನ ಕುಮಾರ್ ನೇಮಿಸಿತ್ತು ಸರ್ಕಾರ. ಪ್ರಾಸಿಕ್ಯೂಷನ್ಗೆ ಪ್ರಸನ್ನ ಕುಮಾರ್ ನೇಮಕ ಬಲ ತಂದುಕೊಟ್ಟಿತ್ತು. ಹತ್ತು ವರ್ಷ ಸಿಬಿಐ, ಇಡಿ, ಎನ್ಐಎ ಪ್ರಕರಣಗಳಲ್ಲಿ ಕೆಲಸ ಮಾಡಿದಂತ ಅನುಭವ ಇದೆ. ಮೂರು ದಿನಗಳ ಹಿಂದಷ್ಟೇ ಸರ್ಕಾರ ಪ್ರಸನ್ನ ಕುಮಾರ್ರನ್ನ ನೇಮಕ ಮಾಡಿತ್ತು. ಈಗ ಎಸ್ಪಿಪಿ ಬದಲಾವಣೆ ಆಗಬೇಕು ಅಂತ ಸಂಪುಟದ ಸಚಿವರುಗಳೇ ಸಿಎಂ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಇಲ್ಲಿವರೆಗೂ ಈ ಪ್ರಕರಣದ ತನಿಖೆ ಯಾವುದೇ ಹಸ್ತಕ್ಷೇಪ ಇಲ್ಲದೆ ನಡೀತಾ ಇತ್ತು. ಸರ್ಕಾರ ಕೂಡ ಆ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ಸಿಎಂ ಕೂಡ ಹೇಳಿದ್ರು, ಯಾರ ಹಸ್ತಕ್ಷೇಪವೂ ಇಲ್ಲ, ತನಿಖೆ ನಡೀತಾ ಇದೆ, ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ, ಏನಾಗತ್ತೆ ನೋಡೋಣ ಅಂತ. ಆದ್ರೆ ಈಗ ಎಸ್ಪಿಪಿ ಬದಲಾವಣೆ ಆಗಬೇಕು ಅನ್ನೋ ಒತ್ತಡ ಜೋರಾಗ್ತಾ ಇದೆ ಸಿಎಂ ಮೇಲೆ. ಏಕಾಏಕಿ ಪ್ರಸನ್ನ ಕುಮಾರ್ ಬದಲಾವಣೆಗೆ ಒತ್ತಡ ಹಾಕ್ಲಾಗ್ತಾ ಇದೆ. ಈ ಒತ್ತಡಕ್ಕೆ ಮಣಿತಾರ ಹಾಗಾದ್ರೆ ಸಿಎಂ? ಈವರೆಗೂ ಪ್ರಕರಣದಲ್ಲಿ ಸಿಎಂ ಹಸ್ತಕ್ಷೇಪ ಮಾಡಿಲ್ಲ, ಮಾಡೋದು ಇಲ್ಲ ಅಂತ ಹೇಳಿದ್ರು.
ರೈಟ್, ಎಸ್
ಆದ್ರೆ ಈಗ ಏಕಾಏಕಿ ಬರ್ತಾ ಇರುವಂತಹ ಈ ಸುದ್ದಿ ಹಲವು ಅನುಮಾನಗಳಿಗೆ ಕಾರಣವಾಗ್ತಾ ಇದೆ.
ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ ನಾವು ವಿಶೇಷ ಅಭಿಯೋಜಕರಾದಂತಹ ಪ್ರಸನ್ನ ಕುಮಾರ್ ಅವರನ್ನ. ಇವರನ್ನ ನೇಮಕ ಮಾಡಿದ ಸರ್ಕಾರ, ಆದರೆ ಈಗ ಇವರ ಬದಲಾವಣೆಯಾಗಬೇಕು ಎನ್ನುವ ಒತ್ತಡ ಸಚಿವರುಗಳಿಂದ ಭಾರಿ ಪ್ರಬಲವಾಗಿ ಕೇಳಿ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಿಎಂ ಮೇಲೆ ತೀವ್ರ ಒತ್ತಡ ಇದೆ. ಆ ಒತ್ತಡಕ್ಕೆ ಮಣಿದು ಸಿದ್ದರಾಮಯ್ಯ ಹಾಗಿದ್ರೆ ಬದಲಾವಣೆ ಮಾಡೋದಕ್ಕೂ ಮುಂದಾಗ್ತಾರಾ? ಮಂತ್ರಿಗಳ ಒತ್ತಡಕ್ಕೆ ಮಣಿತಿದಾರಾ? ಇಂತಹದೊಂದು ಬೆಳವಣಿಗೆ ಈಗ ಕಂಡು ಬರ್ತಾ ಇದೆ. ಈ ವದಂತಿ ಈಗ ತೀವ್ರ ಸಂಚಲನಕ್ಕೆ ಕಾರಣ ಆಗಿದೆ. darshan ಕೇಸ್ನಲ್ಲಿ ಎಸ್ಪಿಪಿ ಬದಲಾವಣೆಯ ವದಂತಿ ಏನಿದೆ, ಈ ವದಂತಿಯಿಂದಾಗಿ ಪೊಲೀಸರು ಬೇಸರಗೊಂಡಿದ್ದಾರೆ. ತನಿಖಾ ತಂಡದಲ್ಲಿ ತೀವ್ರ ಬೇಸರ ಮತ್ತು ಆತಂಕ. ಯಾಕಂದ್ರೆ ಪ್ರಸನ್ನ ಕುಮಾರ್ ನೇಮಕದಿಂದ ಉತ್ಸಾಹಗೊಂಡಿತ್ತು ತನಿಖಾ ತಂಡ. ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾ ಇದ್ದಂತಹ ತಂಡದ ಕಾರ್ಯಕ್ಕೆ ಎಲ್ಲಾ ಕಡೆಯಿಂದ ಮೆಚ್ಚುಗೆ ವ್ಯಕ್ತ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಎಸ್ಪಿಪಿ ಆಗಿ ಪ್ರಸನ್ನ ಕುಮಾರ್ ನೇಮಕಗೊಂಡದ್ದು ಅವರ ಬಲವನ್ನ ಹೆಚ್ಚಿಸಿತ್ತು. ಆದ್ರೆ ಈಗ ಬದಲಾವಣೆಯಾಗತ್ತೆ ಅಂತ ಹೇಳ್ತಾ ಇರೋದು, ಬದಲಾವಣೆಯ ವದಂತಿ ಕಿವಿಗೆ ಬೀಳ್ತಾ ಇರೋದು ಆಘಾತ ತಂದೊಡ್ಡಿದೆ ಪೊಲೀಸರ ಪಾಲಿಗೆ. ಇಷ್ಟು ದಿನ ಸರ್ಕಾರದ ಯಾವುದೇ ಹಸ್ತಕ್ಷೇಪ ಇಲ್ಲದೆ ತನಿಖೆ ಸರಾಗವಾಗಿ ಸಾಗ್ತಾ ಇತ್ತು. ಈಗ ಅದಕ್ಕೆ ಕಂಟಕ ಎದುರಾಗ್ತಾ ಇದೆಯಾ ಅಂತಹದೊಂದು ಆತಂಕ ಈಗ ಪೊಲೀಸರಲ್ಲಿ ಮನೆ ಮಾಡಿದೆ. darshan ಕೇಸ್ನಲ್ಲಿ ಎಸ್ಪಿಪಿ ಬದಲಾವಣೆಗೆ ಸಿಎಂ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ ಸಚಿವರುಗಳು ಎನ್ನುವ ಸುದ್ದಿ ಏನು ಹರಿದಾಡ್ತಾ ಇದೆ, ಇದು ಪೊಲೀಸರ ಆತಂಕವನ್ನ ಹೆಚ್ಚಿಸ್ತಾ ಇದೆ.
ಯಾವುದೇ ಹಸ್ತಕ್ಷೇಪ ಇಲ್ಲದೆ ನಿರಂತರವಾಗಿ ಈ ತನಿಖೆಯನ್ನ ಸರಾಗವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರು. ಯಾವಾಗ ಒಂದು ಶವ ಪತ್ತೆಯಾಗತ್ತೋ ಆ ಶವ ಪತ್ತೆಯಾಗ್ತಾ ಇದ್ದಂತೆ ಅದರ ಹಿನ್ನೆಲೆ ಏನು, ಏನಾಯ್ತು ಅನ್ನೋದ್ರ ಬಗ್ಗೆ ತನಿಖೆಗಿಳಿತಾರೆ ಪೊಲೀಸರು. ಆ ನಂತರ ಅದರ ಹಿಂದೆ darshan ಕೈವಾಡ ಇದೆ ಎನ್ನುವಂತಹ ಶಂಕೆ ವ್ಯಕ್ತವಾಗ್ತಾ ಇದ್ದಂತೆ ನೇರವಾಗಿ ಹೋಗಿ ಮೈಸೂರಿನಲ್ಲಿ ಹೋಗಿ ಅಲ್ಲಿ ಜಿಮ್ ಮಾಡ್ತಾ ಇದ್ದಂತ ದರ್ಶನನ್ನ ಅಲ್ಲಿಂದ ಅರೆಸ್ಟ್ ಮಾಡ್ಕೊಂಡು ಬರ್ತಾರೆ. ಅಲ್ಲಿಂದ ಮುಂದಕ್ಕೆ ಕೂಡ ಬಹಳ ಪ್ರಬಲವಾಗಿ ಕೇಸ್ನ ತನಿಖೆಯನ್ನ ನಡೆಸ್ಕೊಂಡು ಹೋಗ್ತಾ ಇದ್ರು. ಎಲ್ಲಾ ಕಡೆಯಿಂದಲೂ ಕೂಡ ಮೆಚ್ಚುಗೆ ವ್ಯಕ್ತವಾಗಿತ್ತು. ಇಷ್ಟು ಪ್ರಭಾವಿಯಾದಂತಹ ವ್ಯಕ್ತಿಯಾಗಿದ್ರು ಕೂಡ ಯಾವುದೇ ಒತ್ತಡ ಇಲ್ಲದೆ ತನಿಖಾಧಿಕಾರಿಗಳು ತನಿಖೆಯನ್ನ ಬಹಳ ಸರಾಗವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಕೇಸ್ ಹಳ್ಳ ಹಿಡಿಸಲ್ಲ ಎನ್ನುವಂತಹ ಒಂದು ನಂಬಿಕೆ ಸಾರ್ವಜನಿಕರಲ್ಲಿ ಮೂಡಿತ್ತು. ಆದ್ರೆ ಈಗ ಎಸ್ ಪಿ ಪಿ ಬದಲಾವಣೆಗೆ ಒತ್ತಡ ಏನ್ ಸಿಎಂ ಮೇಲೆ ಕೇಳಿ ಬರ್ತಾ ಇದೆ. ಅದಾಗ್ತಾ ಇದ್ದಂತೆ ಪೊಲೀಸರಲ್ಲಿ ಆತಂಕ ಮೂಡ್ತಾ ಇದೆ. ನಮಗೆ ನಮ್ಮ ತನಿಖೆಗೆ ಈಗ ಕಂಟಕ ಎದುರಾಗ್ತಾ ಇದೆಯಾ, ಹಸ್ತಕ್ಷೇಪ ಮಾಡ್ತಿದ್ದಾರಾ ಅನ್ನುವಂತಹ ಒಂದು ಗುಮಾನಿ ಈಗ ಕಾಡ್ತಾ ಇರುವಂಥದ್ದು. ಎಸ್, ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಎಸ್ ಪಿ ಪಿ ಬದಲಾವಣೆ ಇದು ವದಂತಿನ, ನಿಜಕ್ಕೂ ಅಂತದೊಂದು ಒತ್ತಡ ಕೇಳಿ ಬರ್ತಾ ಇದೆಯಾ? ಒಂದೊಮ್ಮೆ ಪ್ರಸನ್ನ ಕುಮಾರ್ ಬದಲಾವಣೆಯಾದ್ರೆ ಅದು ನಿಜಕ್ಕೂ ಈ ಕೇಸ್ನ ಮೇಲೆ ಯಾವ ರೀತಿಯಾದಂತಹ ದುಷ್ಪರಿಣಾಮ ಅಥವಾ ಕಂಟಕಪ್ರಾಯ ಆಗಬಹುದು ಪೊಲೀಸರಿಗೆ, ತನಿಖೆಗೆ ಅಂತ?
ಪ್ರತಿಮಾ, ಏನು ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವ್ರನ್ನ ಬದಲಾವಣೆಯ ಪ್ರಯತ್ನ ನಡೆದಿದೆ ಅನ್ನುವಂಥದ್ದು ಖಚಿತವಾದಂಥ ಮಾಹಿತಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗ್ತಾ ಇರುವಂಥದ್ದು. ಈಗಾಗಲೇ ಕೆಲವು ವಕೀಲರುಗಳನ್ನ ಅಂದ್ರೆ ಸಂಪರ್ಕ ಮಾಡುವ ಮೂಲಕ ನೀವು ಈ ಕೇಸಲ್ಲಿ ಎಫ್ ಎಸ್ ಪಿ ಪಿ ಆಗಿ ಅಂತೇಳಿ ಒಂದಷ್ಟು ಅಪ್ರೋಚ್ಗಳು ಕೂಡ ನಡೆದಿದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಆದರೆ ಪ್ರಸನ್ನ ಕುಮಾರ್ ಅವ್ರನ್ನ ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ಶನಿವಾರ ಏನು ಪ್ರಸನ್ನ ಕುಮಾರ್ ಅವ್ರನ್ನ ಎಸ್ ಪಿ ಪಿ ಆಗಿ ಈ ಪ್ರಕರಣದಲ್ಲಿ ನೇಮಕ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಮೆಚ್ಚುಗೆ ವ್ಯಕ್ತ ಆಗಿತ್ತು. ಅದು ಕೂಡ S P P Prasanna Kumar ಅವರು ಈ ಕೇಸ್ನಲ್ಲಿ ಸಮರ್ಥವಾಗಿ ವಾದವನ್ನ ಮಂಡಿಸ್ತಾರೆ ಅನ್ನುವಂಥದ್ದು. ಯಾಕಂದ್ರೆ ಅವ್ರಿಗಿರುವಂತಹ ಒಂದು ಎಕ್ಸ್ಪೀರಿಯನ್ಸ್ ಅಂತದ್ದಿದೆ. ಅಂದ್ರೆ N I A, E D, C B I ಪ್ರಕರಣಗಳಲ್ಲಿ ಸಾಕಷ್ಟು ವರ್ಷಗಳಿಂದ, ಸುಮಾರು ಹತ್ತು ವರ್ಷಗಳಿಂದ ಅವರು ಕೆಲಸವನ್ನ ಮಾಡ್ತಿದ್ದಾರೆ. ಅದರಲ್ಲಿ ಕೂಡ ಟೆಕ್ನಿಕಲ್ ಎವಿಡೆನ್ಸ್ಗಳಿದ್ದಂಥ ಪ್ರಕರಣಗಳಲ್ಲಿ ಸಾಕಷ್ಟು ಸಮರ್ಥವಾಗಿ ವಾದವನ್ನ ಮಾಡ್ತಾರೆ ಅನ್ನೋ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಒಂದು ಶಿಫಾರಸನ್ನ ಮಾಡುವ ಮೂಲಕ ಪ್ರಸನ್ನ ಕುಮಾರ್ ಅವರೇ ಬೇಕು ಅನ್ನುವಂಥ ಒಂದು ಮನವಿಯನ್ನ ಮಾಡಿತ್ತು. ಆ ಮನವಿಯ ಒಂದು ಮೇರೆಗೆ ಪ್ರಸನ್ನ ಕುಮಾರ್ ಅವರನ್ನು ನೇಮಕ ಮಾಡಲಾಗಿತ್ತು. ಆದ್ರೆ ನಿನ್ನೆ ಮಧ್ಯಾಹ್ನದಿಂದ ಪ್ರಸನ್ನ ಕುಮಾರ್ ಅವರನ್ನ ಬದಲಾವಣೆ ಮಾಡ್ತಾರೆ ಅನ್ನುವಂಥ ಒಂದಷ್ಟು ವದಂತಿಗಳು ಕೇಳಿ ಬರ್ತಾ ಇತ್ತು. ವದಂತಿಗಳ ಹಿನ್ನೆಲೆಯಲ್ಲಿ ನಾವು ಒಂದಷ್ಟು ನಮ್ಮದೇ ಸೋರ್ಸ್ಗಳಲ್ಲಿ ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ಹೌದು, ಬದಲಾವಣೆ ಮಾಡುವಂತ ಪ್ರಯತ್ನಗಳು ಆಗ್ತಾ ಇದೆ ಅನ್ನುವಂಥದ್ದು. ಆದ್ರೆ ಕೆಲವು ಅದರಲ್ಲಿ ವಿಶೇಷವಾಗಿ ಬಿ ಎನ್ ಜಗದೀಶ್ ಅವರನ್ನ ನೇಮಕ ಮಾಡಬಹುದು ಅನ್ನುವಂಥ ಒಂದಷ್ಟು ಮಾಹಿತಿಗಳು ಕೇಳಿ ಬಂತು, ಅಥವಾ ಅವರು ಒಪ್ಕೊಳ್ಳಿಲ್ಲ ಅನ್ನುವಂಥ ಒಂದು ವಿಚಾರಕ್ಕೆ ಭಾನುಪ್ರಕಾಶ್ ಅವ್ರನ್ನ ಅಪ್ರೋಚ್ ಮಾಡಿದ್ದಾರೆ ಅನ್ನುವಂಥದ್ದು. ಇದಲ್ಲದೆ ಕೆಲವರು ಹಲವರನ್ನ ಅಪ್ರೋಚ್ ಮಾಡಿರುವಂತಹದ್ದು ಒಂದಿಷ್ಟು ಆದೇಶ ಹೊರಗಡೆ ಬರ್ಬೋದು, ನಿನ್ನೆ ತಡರಾತ್ರಿಯ ಹೊತ್ತಿಗೆ ಆದೇಶ ಬರ್ಬೋದು ಅನ್ನುವಂಥ ಒಂದಷ್ಟು ಮಾಹಿತಿಗಳು ಲಭ್ಯ ಆಗ್ತಾ ಇತ್ತು. ಆ ಯಾವಾಗ ನಾವು ನಿನ್ನೆ ಸುವರ್ಣ ನ್ಯೂಸ್ನಲ್ಲಿ ನ್ಯೂಸ್ ಅವರ್ನಲ್ಲಿ ಈ ಸುದ್ದಿಯನ್ನು ಬ್ರೇಕ್ ಮಾಡಿ ಸರ್ಕಾರವನ್ನು ಒಂದು ಕಿವಿ ಹಿಂಡುವಂಥ ಪ್ರಯತ್ನಗಳನ್ನು ಮಾಡಲು ಎಲ್ಲೇ ಒಂದು ಕಡೆ ಈ ನಿರ್ಧಾರ ಸರಿಯಾದಂಥ ಕ್ರಮ ಅಲ್ಲ, ಸರ್ಕಾರ ಮುಂದಿಟ್ಟಿರುವಂಥ ಹೆಜ್ಜೆಯನ್ನ ಹಿಂದಿಟ್ಟಿರುವ ಹಿಂದೆ ಇಡುವ ಒಂದು ಹಿಂದಕ್ಕೆ ಹೋಗ್ತಾ ಇರುವಂಥದ್ದು ಸರಿಯಲ್ಲ. ಮತ್ತೆ ಸಿದ್ದರಾಮಯ್ಯ ಅವರು ಕೂಡ ಇನ್ಫ್ಯಾಕ್ಟ್ ಅವರು ಇದನ್ನ ಒಪ್ಕೊಳ್ತಾರೆ, ಒಪ್ಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥ ವಿಚಾರ. ಆದ್ರೆ ಕೆಲವರು ಒತ್ತಡಗಳನ್ನ ಹಾಕ್ತಾ ಇದ್ದಾರೆ. ಸೊ ಪ್ರಸನ್ನ ಕುಮಾರ್ ಇದ್ದಿದ್ದೇ ಆದಲ್ಲಿ ಒಂದು ಜಾಮೀನು ಅರ್ಜಿಗಳನ್ನು ಸಲ್ಲಿಸಿದ ಸಂದರ್ಭದಲ್ಲಿ ಆಗಲಿ ಅಥವಾ ಟ್ರಯಲ್ ಹಂತದಲ್ಲಿ darshan ಅಂಡ್ ಗ್ಯಾಂಗ್ ಈ ಕೇಸಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅಂತಹ ಒಂದು ಅಂತಹ ಒಂದು ವಕೀಲರನ್ನಾದ್ರೂ ಬದಲಾವಣೆ ಮಾಡಿಕೊಡಿ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಏನು ಒತ್ತಡಗಳಂತೂ ಹೆಚ್ಚಾಗ್ತಾ ಇರುವಂತದ್ದು. ಆ ಹಿನ್ನೆಲೆಯಲ್ಲಿ ಈ ಒಂದು ಸುದ್ದಿ ಏನಿದೆ ಇದೆಲ್ಲ ಒಂದ್ ಕಡೆ ಒಂದಷ್ಟು ಸಂಚಲನವನ್ನ ಮೂಡಿಸಿರುವಂತಹದ್ದು. ಆದ್ರೆ ಈ ಆ ಒಂದು ಚಿಂತನೆಗಳೇನು ನಡೆದಿದೆ ಅಂದ್ರೆ ಪ್ರಸನ್ನ ಕುಮಾರ್ ಅವರನ್ನ ಬದಲಾವಣೆ ಮಾಡಬೇಕು ಅನ್ನೋ ಚಿಂತನೆಗಳನ್ನ ನಿಜಕ್ಕೂ ಕೇವಲ ಒಂದು ಪ್ರಯತ್ನದ ಹಂತದಲ್ಲಿ ಇದ್ದದ್ದೇ ಆದಲ್ಲಿ ಅಂದ್ರೆ ಅದನ್ನ ಸಿದ್ದರಾಮಯ್ಯ ಅವರು ಇದನ್ನ ಮಣಿದು ಬದಲಾವಣೆ ಮಾಡ್ತಾರಾ ಅಥವಾ ತಾವು ಒಮ್ಮೆ ತೆಗೆದುಕೊಂಡ ನಿರ್ಧಾರ ಅದು ಅಚಲ ಮತ್ತೆ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಒಂದು ಏನು ಎಚ್ಚರಿಕೆಯನ್ನ ಕೊಟ್ಟು ಕಳಿಸ್ತಾರ ಅನ್ನುವಂಥದ್ದು ಒಂದಷ್ಟು ಏನು ಅನುಮಾನ ಇರುವಂತದ್ದು. ಆದ್ರೆ ಪ್ರಸನ್ನ ಕುಮಾರ್ ಅವರನ್ನ ಬದಲಾವಣೆ ಮಾಡಿದ್ದೇ ಆದಲ್ಲಿ ಈ ಪ್ರಕರಣದಲ್ಲಿ ಸುಮಾರು ಎಲ್ಲ ಸಾಕಷ್ಟು ಒಂದಷ್ಟು ಎಫೆಕ್ಟ್ ಆಗುವಂತ ಸಾಧ್ಯತೆಗಳಿರುವಂತದ್ದು. ಅಂದ್ರೆ ಎಲ್ಲ ಒಂದ್ ಕಡೆ ನೀವು ಅವ್ರನ್ನ ಏನು ಯಾರು ಒತ್ತಡವನ್ನ ಹೇರ್ತಾ ಇದ್ರೆ ಅವರು ಸದಸ್ಯ darshan ಅವ್ರನ್ನ ರಕ್ಷಣೆ ಮಾಡಿ ಅಂತ ಕೇಳ್ಕೊಂಡ್ವಿ, ಆದ್ರೆ ರಕ್ಷಣೆ ಮಾಡಲಿಲ್ಲ. ಆದ್ರೆ ಕೊನೆಯ ಪಕ್ಷ ಮುಂದಿನ ಹಂತದಲ್ಲಿ ಕೋರ್ಟ್ನಲ್ಲಾದ್ರೂ ಅವರು ಒಂದೊಂದು ಜಯ ಸಿಗಬೇಕು ಅಥವಾ ಕೋರ್ಟ್ನಲ್ಲಾದ್ರೂ ಏನೋ ಜಾಮೀನು ಸಿಗುವಂತ ವಿಚಾರದಲ್ಲಾಗ್ಲಿ ಅಥವಾ ಮುಂದೆ ಅಂತಿಮವಾಗಿ ಟ್ರಯಲ್ ನಡೆದು ಬರುವಂತ ಶಿಕ್ಷೆ ಅಂದ್ರೆ ಶಿಕ್ಷೆ ಅಥವಾ ಅಂತಿಮ ಏನೋ ಜಜ್ಮೆಂಟ್ ಬರುವಂತ ಸಂದರ್ಭದಲ್ಲಿ ಆದ್ರೂ darshan ಅವರಿಗೆ ಹೆಲ್ಪ್ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ತಾವು ಹೇಳಿದಂತ ಕೆಲವು ಯಾರನ್ನಾದ್ರೂ ವಕೀಲರನ್ನ ಎಸ್ ಪಿ ಪಿ ಆಗಿ ನೇಮಕ ಮಾಡಿ ಅಂತೇಳಿ ಒತ್ತಡ ಬರ್ತಾ ಇದೆ. ಆದ್ರೆ ಈವರೆಗೆ ಸಿದ್ದರಾಮಯ್ಯ ಅವರು ಒಪ್ಕೊಂಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂಥ ಖಚಿತತೆಗಳಿಲ್ಲ. ಆದ್ರೆ ಪ್ರಯತ್ನಗಳೇ ನಡೆದಿದೆ. ಆ ಪ್ರಯತ್ನಗಳು ಎಲ್ಲೊಂದ್ ಕಡೆ darshan ಅವ್ರನ್ನ ಬಚಾವ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ನಿರಂತರವಾದಂಥ ಪ್ರಯತ್ನಗಳು ನಡೀತಾ ಇದೆ. ಅದು ಒಂದ್ ಕಡೆ ಪೊಲೀಸ್ ಇಲಾಖೆ ಮೇಲೆ ಒತ್ತಡ ಹಾಕುವಂತ ಪ್ರಯತ್ನಗಳಾಗ್ತಾ ಇದೆ, ಮತ್ತೆ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಸಿ ಎಂ, ಹೋಮ್ ಮಿನಿಸ್ಟರ್ ಈ ರೀತಿಯಾದಂಥವರ ಮೇಲೆ ಒಂದು ಒತ್ತಡ ಹಾಕುವ ಮೂಲಕ darshan ಅವ್ರನ್ನ ರಕ್ಷಣೆ ಮಾಡಬೇಕು ಅಂತ ಒಂದು ಪ್ರಯತ್ನಗಳು ನಡೀತಾ ಇರುವಂತದ್ದು. ಆದ್ರೆ ಪ್ರಸನ್ನ ಕುಮಾರ್ ಅವರ ಆಯ್ಕೆ ಅತ್ಯದ್ಭುತವಾದಂಥ ಆಯ್ಕೆ ಅನ್ನುವಂಥದ್ದು ಒಂದು ವಕೀಲರ ವಲಯದಲ್ಲೇ ಕೇಳಿ ಬಂದಿತ್ತು. ಯಾಕೆಂದ್ರೆ ಅವರು ಈ ಕೇಸಲ್ಲಿ ಮುಂದುವರೆದಿದೆ ಆದಲ್ಲಿ darshan ಈ ಕೇಸಲ್ಲಿ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಈ ಕೇಸಲ್ಲಿ ಇರುವಂತಹದ್ದು ಎಲ್ಲವೂ ಟೆಕ್ನಿಕಲ್ ಎವಿಡೆನ್ಸ್ಗಳು, ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಹೇಗೆ ಡಾಟ್ ಟು ಡಾಟ್ ಕನೆಕ್ಟ್ ಮಾಡಬೇಕು, ಅದನ್ನ ಕೋರ್ಟಲ್ಲಿ ಸಮರ್ಥವಾಗಿ ವಾದನೆ ವಾದ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ತುಂಬಾ ಎಕ್ಸ್ಪರ್ಟ್ ಇದ್ದಾರೆ.
ಓಕೆ
ಯಾಕೆಂದ್ರೆ ಎನ್ ಐ ಎ ಇದೇ ರೀತಿಯಂತ ಪ್ರಕರಣಗಳಲ್ಲಿ ಅವರು ವಾದ ಮಾಡೋದ್ರಿಂದ ಅದು ಒಂದು ತನಿಖಾ ಹಂತದಲ್ಲಿ ಅವರ ಸಲಹೆಗಳು ಕೂಡ ಪೊಲೀಸರಿಗೆ ಹೆಲ್ಪ್ ಆಗುತ್ತೆ, ಮತ್ತೆ ಕೋರ್ಟ್ನಲ್ಲಿ ಕೂಡ ಸಾಕಷ್ಟು ಹೆಲ್ಪ್ ಆಗುತ್ತೆ. ಹಾಗಾಗಿ ಪ್ರಸನ್ನ ಕುಮಾರ್ ಅವರ ಬದಲಾವಣೆ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೂಡ ಕೂಗು ಕೇಳಿ ಬಂದಿರುವಂತದ್ದು. ತನಿಖಾ ಪೊಲೀಸರು ಕೂಡ ಒಂದು ಅಸಮಾಧಾನಕ್ಕೆ ಒಳಗಾಗಿದ್ದಾರೆ. ಈ ವಿಚಾರ ಕೇಳಿ ಬಂದ ನಂತರ ಎಲ್ಲ ಒಂದ್ ಕಡೆ ಸರಿಯಾದಂತ ಆಯ್ಕೆ ಆಗಿತ್ತು, ಆದ್ರೆ ಬದಲಾವಣೆ ಮಾಡ್ತಾರೆ ಸರಿಯಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಅವರಿಗೆ ಆತಂಕ ಇರುವಂತದ್ದು. ಇವತ್ತಿನ ಬೆಳವಣಿಗೆಗಳು ಏನಾಗುತ್ತೆ, ನಿಜಕ್ಕೂ ಪ್ರಸನ್ನ ಕುಮಾರ್ ಅವ್ರನ್ನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕೂಡ ಒಂದಷ್ಟು ಪ್ರಯತ್ನಗಳು ಮಾಡ್ತಾ ಅನ್ನುವಂಥ ಮಾಹಿತಿಗಳಿರುವಂತದ್ದು. ಹಾಗಾಗಿ ಇವತ್ತು ಸಂಜೆ ಹೊತ್ತಿಗೆ ಈ ಒಂದು ವಿಚಾರದಲ್ಲಿ ಒಂದು ಕ್ಲಾರಿಟಿ, ಕ್ಲಿಯರ್ ಪಿಕ್ಚರ್ ಸಿಗುತ್ತೆ.
ಪ್ರತಿಮಾ.
ಎಸ್ ರಮೇಶ್, ಈ ಪ್ರಕರಣದಲ್ಲಿ darshan ಹೆಸರು ಕೇಳಿ ಬಂದಾಗ್ಲಿಂದಲೂ ಅಥವಾ darshanಗೆ ಈ ಪ್ರಕರಣ ಸುತ್ತಕೊಳ್ಳುತ್ತೆ ಅನ್ನೋ ವಿಚಾರ ಗೊತ್ತಾದ ಕ್ಷಣದಿಂದಲೂ ಕೂಡ darshan ಪರವಾಗಿ ಕೆಲವು ರಾಜಕಾರಣಿಗಳು ಒತ್ತಡ ಹಾಕ್ತಾನೆ ಬಂದಿದ್ದಾರೆ. ಅರೆಸ್ಟ್ ಆಗಬಾರದು, ಅರೆಸ್ಟ್ ಆದ ನಂತರ ಅವರ ಮೇಲೆ ಇಂಥ ಸೆಕ್ಷನ್ಗಳನ್ನ ಹಾಕಬಾರದು ಅನ್ನುವಂಥ ಒತ್ತಡ ಆರಂಭದಿಂದಲೂ ಕೂಡ ಇತ್ತು. ಆದ್ರೆ ಈಗ ಸಿಎಂ ಮೇಲೆ ಹಾಕ್ತಾ ಇರುವಂತಹ ಒತ್ತಡ ಅದು ಎಷ್ಟು ಎಕ್ಸ್ಟ್ರೀಮ್ ಆಗಿದೆ? ಯಾಕಂದ್ರೆ ಈಗ darshan ಅಂಡ್ ಗ್ಯಾಂಗ್ Renuka Swami ಜೊತೆ ನಡ್ಕೊಂಡಂತಹ ರೀತಿ ಏನಿದೆ, ಆ ಕ್ರೌರ್ಯ ಏನಿದೆ, ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ಈಗ ಒಂದ್ ವೇಳೆ ಸರ್ಕಾರ ಪ್ರಸನ್ನ ಕುಮಾರ್ ಅವರ ವಿಚಾರದಲ್ಲಿ ನಿರ್ಧಾರ ತೆಗೆದುಕೊಂಡಿದ್ದೆ ಆದ್ರೆ ಜನವಿರೋಧಿ ಆಗೋದಿಲ್ವಾ ಅದು ಅಂತ?
ಖಂಡಿತ ಶ್ವೇತಾ, ಅಂದ್ರೆ ಪ್ರಸನ್ನ ಕುಮಾರ್ ಅವರನ್ನ ನೇಮಕ ಮಾಡಿರುವಂತ ಹೆಜ್ಜೆಯಿಂದ ಸರ್ಕಾರ ಅಂದ್ರೆ ಹೆಜ್ಜೆಯನ್ನ ಹಿಂದಿಡುತ್ತಾ ಅನ್ನುವಂಥದ್ದೇ ಈಗಿರುವಂತಹ ಪ್ರಶ್ನೆ. ಮತ್ತೆ ಅವರು ಕಂಟಿನ್ಯೂ ಆಗಿದ್ದೇ ಆದಲ್ಲಿ ಈ ಪ್ರಕರಣದಲ್ಲಿ ಒಂದು ದೊಡ್ಡ ಸ್ಟ್ರೆಂತ್ ಆಗುತ್ತೆ ಅನ್ನುವಂಥದ್ದು. ಆದ್ರೆ ಸರ್ಕಾರ ಈ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ತದೆ ಅನ್ನುವಂಥದ್ದು ಪ್ರಮುಖವಾಗಿ ವಿಚಾರ. ಆದ್ರೆ ಆರಂಭಿಕ ಹಂತದಿಂದ ಸರ್ಕಾರದ ಮೇಲೆ ಯಾರು ಒತ್ತಡವನ್ನ ಹಾಕ್ತಾ ಇದ್ದಾರೆ ಅಂದ್ರೆ darshan ಅವ್ರನ್ನ ರಕ್ಷಣೆ ಮಾಡಬೇಕು ಅಂತ ಪ್ರತಿ ಹೆಜ್ಜೆಯಲ್ಲೂ ಅವರು ಪ್ರಯತ್ನವನ್ನ ಮಾಡ್ತಿದ್ದಾರೆ. ಯಾವಾಗ ಅವರ ಪ್ರಯತ್ನಗಳು ಸಫಲ ಆಗೋದಿಲ್ಲ, ಕೊನೆಯ ಪಕ್ಷ ಎಸ್ ಪಿ ಪಿ ಯನ್ನಾದ್ರೂ ಬದಲಾವಣೆ ಮಾಡಿ ಅನ್ನುವಂಥ ಒತ್ತಡವನ್ನ ಹೇರ್ತಾ ಇದ್ದಾರೆ. ಅದರಲ್ಲಿ ಕೂಡ ಕೆಲ ಸಚಿವರು ಜೊತೆಗೆ ಅಂದ್ರೆ ಅವರ ಆ ಜೊತೆ ಗುರುತಿಸಿಕೊಂಡಂತ ಕೆಲವರು ಮತ್ತೆ ಅವರ ಜೊತೆ ಒಂದಷ್ಟು ವ್ಯವಹಾರಗಳಿರುವಂತಹ ಆ ರಾಜಕಾರಣಿಗಳು ಸಿ ಎಂ ಮೇಲೆ ಒತ್ತಡ ಹಾಕುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಆದ್ರೆ ಈ ಒಂದು ಒತ್ತಡ ಪ್ರಯತ್ನಕ್ಕೆ ಸರ್ಕಾರ ಮಣಿಯುತ್ತಾ, ಅದು ವಿಶೇಷವಾಗಿ ಸಿ ಎಂ ಸಿದ್ದರಾಮಯ್ಯ ಅವರಾಗ್ಲಿ, ಗೃಹ ಸಚಿವ ಜಿ ಪರಮೇಶ್ವರ್ ಅವರಾಗ್ಲಿ ಇದಕ್ಕೆ ಮಣಿತಾರ ಅನ್ನುವಂಥದ್ದು. ಯಾಕೆಂದ್ರೆ ಈಗ ನಮಗೆ ಸಿಗ್ತಾ ಮಾಹಿತಿ ಮಾಹಿತಿ ಪ್ರಕಾರ ಪ್ರಯತ್ನ ಅಂತೂ ಎಕ್ಸ್ಟ್ರೀಮ್ ಲೆವೆಲ್ಗೆ ನಡೀತಾ ಇದೆ, ಆದ್ರೆ ಅದಕ್ಕೆ ಸರ್ಕಾರ ಒಪ್ಕೊಂಡಂತೆ ಕಾಣ್ತಾ ಇಲ್ಲ. ಒಂದ್ ವೇಳೆ ಒಪ್ಕೊಂಡಿದ್ದೆ ಆದಲ್ಲಿ ನಮಗೆ ನಿನ್ನೆ ಸಂಜೆ ಸಿಕ್ಕಂತ ಮಾಹಿತಿ ಪ್ರಕಾರ ಯಾವ ಲೆವೆಲ್ಗೆ ಅದು ಪ್ರಯತ್ನ ನಡೀತಾ ಇದೆ ಅಂದ್ರೆ ಇವತ್ತು ರಾತ್ರಿ ಒಳಗಾಗಿ ಆದೇಶ ಹೊರಗಡೆ ಬರಬಹುದು ಅನ್ನುವಂಥ ನಿಟ್ಟಿನಲ್ಲಿ ಮಾಹಿತಿಗಳಿತ್ತು. ಆದ್ರೆ ಎಲ್ಲ ಒಂದ್ ಕಡೆ suvarna News ಈ ಒಂದು ವಿಚಾರವನ್ನ ಪ್ರಸಾರ ಮಾಡಿದ ನಂತರ ಮತ್ತೆ ಈ ಒಂದು ಕಣ್ತೆರೆಸುವಂತ ಯಾಕೆ ಯಾಕೆ ಪ್ರಸನ್ನ ಕುಮಾರ್ ಬೇಕು ಅನ್ನುವಂತ ವಿಚಾರಗಳು ಒಂದು ತನಿಖಾ ತಂಡದಲ್ಲಾಗ್ಲಿ ಅಥವಾ ಬೇ ಅಂದ್ರೆ ಈ ಸಾರ್ವಜನಿಕ ವಲಯದಲ್ಲಿ ಪ್ರಸನ್ನ ಕುಮಾರ್ ಅವರಿಗೆ ಅವರೇ ಮುಂದುವರಿಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಅಭಿಪ್ರಾಯಗಳಿದೆ ಅನ್ನುವಂತ ಒಂದಷ್ಟು ವರದಿಯನ್ನು ಮಾಡಿದ ನಂತರ ಇದರಲ್ಲಿ ಒಂದು ಕಡೆ ಮತ್ತೆ ರೀ ಅಸೆಸ್ ಮಾಡುವಂತ ನಿಟ್ಟಿನಲ್ಲಿ ಕೂಡ ಪ್ರಯತ್ನಗಳು ನಡೀತಾ ಇರ್ಬೋದು. ಹಾಗಾಗಿ Prasanna Kumar ಅವರು ಮುಂದುವರ್ ಮುಂದುವರಿಕೆಗೆ ಎಲ್ಲ ಒಂದ್ ಕಡೆ darshan ಅಂಡ್ ಗ್ಯಾಂಗ್ ಅವ್ರನ್ನ ರಕ್ಷಣೆ ಮಾಡಬೇಕು ಅನ್ನುವಂತ ಮುಂದೆ ಅಂದ್ರೆ ಬಿದ್ದಿರುವಂತಹ ಪಟಾಲಂ ಏನಿದೆ ಅದು ಸತತ ಪ್ರಯತ್ನವನ್ನ ಮಾಡ್ತಾ ಇದೆ.
Right,
ಆದ್ರೆ ಸರ್ಕಾರ ನಿಜಕ್ಕೂ ಮಣಿಯುತ್ತಾ? ನಮಗೆ ಸಿಕ್ಕಂತ ಮಾಹಿತಿ ಪ್ರಕಾರ ಸಿದ್ದರಾಮಯ್ಯ ಅವರು ತಮ್ಮ ನಿರ್ಧಾರವನ್ನ ಒಮ್ಮೆ ಮಾಡಿದ ನಿರ್ಧಾರವನ್ನ ಮತ್ತೆ ಬದಲಾವಣೆ ಮಾಡೋದಿಲ್ಲ. ಆ ರೀತಿಯಾದಂತಹ ಛಾತಿ ಇರುವಂತಹ ರಾಜಕಾರಣಿ ಇರುವಂತದ್ದು. ಹಾಗಾಗಿ ಇವತ್ತು ಸಂಜೆ ಒಳಗೆ ಒಂದು clear picture ಸಿಗುವಂತ ಸಾಧ್ಯತೆಗಳಿದೆ ಶ್ವೇತಾ.
okay, yes yes Ramesh, ಹಾಗೆ ಸಂಪರ್ಕದಲ್ಲಿರಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.